ಈಗ ಅವರು ಅನೇಕ ಆ, ಚಲನಚಿತ್ರ ನಿರ್ಮಾಪಕರಾಗಿದ್ದಾರೆ, ಕನ್ನಡ ಚಲನಚಿತ್ರ ನಿರ್ಮಾಪಕರಾಗಿದ್ದಾರೆ, ಆಮೇಲೆ ವಾಣಿಜ್ಯ ಮಂಡಳಿ ಅಧ್ಯಕ್ಷರಾಗಿದ್ದಾರೆ, ವಿತರಕರಾಗಿದ್ದಾರೆ, ಇವೆಲ್ಲ ಆಗಿದ್ದಾರೆ. ಮತ್ತೆ ಸಿನಿಮಾದಲ್ಲೂ ಕೂಡ ನಟನೆ ಮಾಡಿದ್ರಲ್ವಾ, ಮೂರು ಸಿನಿಮಾ ಮಾಡಿದ್ದಾರೆ, ಸಿನಿಮಾ ನಟನೂ ಕೂಡ ಆಗಿದ್ದಾರೆ. ಈಗ ಅವ್ರ ಮಗನೂ ಕೂಡ ನಟ ಆಗಿದ್ದಾರೆ, ಅವ್ರ ಮಗನೂ ಕೂಡ ನಟ ಆಗಿದ್ದಾನೆ. ಅವ್ರ ಮಗನೂ ಕೂಡ ನನ್ನ ಬಗ್ಗೆ ಬಹಳ ಅಭಿಮಾನ. ಯಾಕಂತಂದ್ರೆ ನಾನು ಮೈಸೂರು ಜಿಲ್ಲೆಗೆ ಸೇರಿದವನು ಅನ್ನೋ ಕಾರಣಕ್ಕೋಸ್ಕರ. ಮೈಸೂರು ಜಿಲ್ಲೆಗೆ ಸೇರಿದವನು ಒಬ್ಬ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾನಲ್ಲ ಅನ್ನೋ ಕಾರಣಕ್ಕೋಸ್ಕರ ಬಹುಶಃ ಅವರು ಕೂಡ ಅಭಿಮಾನಿ ಆಗಿದ್ದಾರೆ ಅನ್ನೋ ಕಾರಣಕ್ಕೆ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ ನಾನು. ಆ ನೀನು ನನ್ನ ಅಭಿಮಾನಿ ಅಲ್ವಾ? ಸೊ ಹಾಗಾಗಿ ರಾಜ್ಕುಮಾರ್ ಅವರು ನಮ್ಮ ಜಿಲ್ಲೆಯವರೇ. ಆಗ ಚಾಮರಾಜನಗರ ಬೇರೆ ಜಿಲ್ಲೆ ಆಗಿರಲಿಲ್ಲ, ಮೈಸೂರು ಜಿಲ್ಲೆ ಅಂತಲೇ ಇತ್ತು. ಚಾಮರಾಜನಗರ ಮೈಸೂರು ಜಿಲ್ಲೆಯಲ್ಲೇ ಇತ್ತು. ಈಗ ಚಾಮರಾಜನಗರ ಬೇರೆ ಆಗಿದೆ. ಆ ಚಾಮರಾಜನಗರದ ಜಿಲ್ಲೆಯವರೇ ರಾಜ್ಕುಮಾರ್ ಅವರು. ಅವರು ಬಹುಶಃ ನಾನು ನೋಡಿದಂಥ ನಟರಲ್ಲಿ ಅಷ್ಟೊಂದು ವಿನಯ ಇದ್ದಂಥ ನಟ ಇನ್ನೊಬ್ಬರನ್ನು ನೋಡಲಿಕ್ಕೆ ಸಾಧ್ಯ. ಅವರು ಬಹಳ ಎತ್ತರದ ನಟ ಆಗಿದ್ದರು, ಬಹಳ ಎತ್ತರದ ನಟ ಆಗಿದ್ದರು. ಆದರೂ ಕೂಡ ವಿನಯ ಇದೆಯಲ್ಲ, ಆ ವಿನಯವಂತಿಕೆ ನನಗೆ ಯಾವಾಗಲೂ ಕರೆಯರು, ನಮ್ಮ ಕಾಡಿನವರು ಬನ್ನಿ ಬನ್ನಿ ಅಂತ. ನಾನು ರಾಜ್ಕುಮಾರ್ ಅವರು ನಮ್ಮ ಕಾಡಿನವರು, ನಮ್ಮ ಕಾಡಿನವರು, ನಮ್ಮ ಕಡೆ ನಮ್ಮ ಜಿಲ್ಲೆನಲ್ಲಿ, ಚಾಮರಾಜನಗರ, ಮೈಸೂರು ಜಿಲ್ಲೆನಲ್ಲಿ, ಮಂಡ್ಯದಲ್ಲಿ, ಹಾಸನದಲ್ಲಿ ಆ ಭಾಗದಲ್ಲಿ ಬಂದವ್ರನ್ನ ಸಾಮಾನ್ಯವಾಗಿ ನಮ್ಮ ಜಿಲ್ಲೆಯವರು ಅಂತನಲ್ಲ, ನಮ್ಮ ತಾಲೂಕಿನವರು ಅಂತನಲ್ಲ, ನಮ್ಮ ಕಾಡಿನವರು ಬರ್ರಿ ಅಂತ ಕರಿತೀವಿ ನಾವು. ಹಾಗೆ ರಾಜ್ಕುಮಾರ್ ಅವರು ನನ್ನನ್ನು ನಮ್ಮ ಕಾಡಿನವರು ಬರ್ರಿ ಬರ್ರಿ ಅಂತ ಕರಿತಾ ಇದ್ರು. ಸೊ ಅಂತ ಒಬ್ಬ ಮೇರು ನಟ, ಅವರ ಹೆಸರಿನಲ್ಲಿ ಅಭಿಮಾನಿಗಳ ಸಂಘದ ಅಧ್ಯಕ್ಷನಾಗಿ ಕೆಲಸ ಮಾಡಿರ್ತಕ್ಕಂಥವ್ರು. ಮತ್ತೆ ರಾಜ್ಕುಮಾರ್ ಅವರ ಆ ಸೌಜನ್ಯ, ವಿನಯ, ಸಭ್ಯತೆ, ಅಂಥ ಒಬ್ಬ ಎತ್ತರದ ಮೇರು ನಟ ಆಗಿದ್ರೂ ಕೂಡ ಸ್ವಲ್ಪನೂ ಕೂಡ ಅಹಂ ಇರಲಿಲ್ಲ.
ಅಂತ ಇನ್ನೊಬ್ಬ ನಟ ಅವ್ರಿಗೆ ಇನ್ನೊಬ್ಬ ಅವ್ರಿಗೆ ಸರಿಸಮಾನಾದಂಥ ನಟ ಇನ್ನೊಬ್ಬ ಸಿಕ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ರಾಜ್ಕುಮಾರ್ ಅವರಿಗೆ ಸಾಟಿ ರಾಜ್ಕುಮಾರ್ ಅವರೇ, ಬೇರೆ ಯಾರು ಅಲ್ಲ ಬಯಸ್ತೇನೆ. ಅವರು ಯಾವತ್ತೂ ಕೂಡ ರಾಜಕೀಯಕ್ಕೆ ಬರಲೇ ಇಲ್ಲ. ಈಗ ತಮಿಳುನಾಡಿನಲ್ಲಿ M G R chief minister ಆದರು, ಜಯಲಲಿತಾ ಚೀಫ್ ಮಿನಿಸ್ಟರ್ ಆದರು, N T Rama Rao chief minister ಆದರು. ಆದರೆ ಇಲ್ಲಿ ಇವರು ಯಾವತ್ತೂ ಕೂಡ ರಾಜಕೀಯಕ್ಕೆ ಬರಲಿಲ್ಲ. ಅವರು ಕನ್ನಡದ ಸೇವೆಯನ್ನ ಮಾಡ್ತಕ್ಕಂಥ ಕನ್ನಡದ ಕಟ್ಟಾಳು ಆಗಿ ಇದ್ದ ಇದೇ ಕನ್ನಡಕ್ಕೋಸ್ಕರ ಮಾಡಿದ್ರು. ಬಹುಶಃ ಅವರ ಗೋಕಾಕ್ ಚಳುವಳಿ ಇದೆಯಲ್ಲ, ಆ ಎಂಬತ್ತರ ದಶಕದಲ್ಲಿ ಎಂಬತ್ತರ ದಶಕದಲ್ಲಿ ಆ ಎಪ್ಪತ್ತೆರಡು ಎಂಬತ್ತೆರಡು ಅದೇ ಎಪ್ಪ ಎಂಬತ್ತರ ದಶಕ ಎಂಬತ್ತರ ದಶಕ. ನಾನು ಮೈಸೂರಿನಲ್ಲಿ ಇವ್ರ ಭಾಷಣ ಕೇಳಕ್ ಹೋಗಿದ್ದೆ ಟೌನ್ ಹಾಲ್ನಲ್ಲಿ. ರಾಜ್ಕುಮಾರು ಮತ್ತೆ ನಮ್ಮ ಯಾರವರು ಆ ಅವರೆಲ್ಲ ಬಂದಿದ್ರು. ಸಾರಾ ಗೋವಿಂದು ಬಹುಶಃ ಗೋಕಾಕ್ ಚಳುವಳಿಗೆ ರಾಜ್ಕುಮಾರ್ ಧುಮುಕ್ಲಿಕ್ಕೆ ಇವರು ಒಬ್ರು ಕಾರಣಕರ್ತರು ಅಂತ. ಬಹುಶಃ ಅವರು ಕನ್ನಡದ ಪರವಾಗಿ ಹೋರಾಟ ಮಾಡೋದ್ರಿಂದ ಅಲ್ಲಿಂದ ಈಚೆಗೆ ಹೆಚ್ಚು ಶಕ್ತಿಯುತವಾಗಿ ಕನ್ನಡ ಬೆಳೀಲಿಕ್ಕೆ ಕಾರಣ ಆಯಿತು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇಂಥ ಸಾರಾ ಗೋವಿಂದು ಅವರು ಅವರ ಜೀವನವನ್ನು ಸಾರ್ಥಕ ಮಾಡ್ಕೊಂಡಿದ್ದಾರೆ. ಪ್ರತಿಯೊಬ್ಬ ಮನುಷ್ಯ ಹುಟ್ಟಿದ ಮೇಲೆ ಈ ನಾಡಿಗೋಸ್ಕರ ಏನು ಮಾಡಿದ್ದೀನಿ, ಈ ಭಾಷೆಗೋಸ್ಕರ ಏನು ಮಾಡಿದ್ದೀನಿ, ಈ ಸಂಸ್ಕೃತಿಗೋಸ್ಕರ ಏನು ಮಾಡಿದ್ದೀನಿ, ಚಲನಚಿತ್ರಗಳಿಗೋಸ್ಕರ ಏನು ಮಾಡಿದ್ದೀನಿ ಅಂತ ಹೇಳಿ ನಾವು ನಾವೊಂದು ಸಾರಿ ಆತ್ಮಾವಲೋಕನ ಮಾಡ್ಕೊಂಡಾಗ ಗೊತ್ತಾಗ್ತದೆ ನಾವು ಸಾರ್ಥಕ ಮಾಡ್ಕೊಂಡಿದ್ದೀವೋ ಇಲ್ಲವೋ ಅಂತಕ್ಕಂಥದ್ದು ಗೊತ್ತಾಗ್ತದೆ. ಅದರಿಂದ ಸಾರಾ ಗೋವಿಂದು ಅವರು ನಿಮ್ಮ ಜೀವನ ಸಾರ್ಥಕ ಆಗಿದೆ. ನಿಮಗೆ ಆಯುಸ್ಸು ಆರೋಗ್ಯ ದೊರಕಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತೇನೆ. ಆಯುಸ್ಸು ಆರೋಗ್ಯ. ಒಂದು ಈ ಸಂದರ್ಭದಲ್ಲಿ ಒಂದು ಅಭಿನಂದನಾ ಗ್ರಂಥ ಕೂಡ ಬಿಡುಗಡೆ ಆಗಿದೆ. ಇದು ಕನ್ನಡ ಸೇನಾನಿ ಸಾರಾ ಗೋವಿಂದು, ಕನ್ನಡ ಸೇನಾನಿ, ಬಹಳ ಸಮಂಜಸವಾದಂಥ ಪದವನ್ನ ಹಂಪ ನಾಗರಾಜನವರು ಹುಡುಕಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಕನ್ನಡ ಸೇನಾನಿ, ನಾವೆಲ್ಲರೂ ಕೂಡ ಸೇನಾನಿಗಳಾಗಬೇಕು, ಕನ್ನಡದ ಸೇನಾನಿಗಳಾಗಬೇಕು. ಯುದ್ಧ ಮಾಡೋಕ್ಕಲ್ಲ, ಕನ್ನಡ ಬೆಳೆಸ್ಲಿಕ್ಕೋಸ್ಕರ, ಕನ್ನಡ ಅಭಿವೃದ್ಧಿ ಪಡಿಸ್ಲಿಕ್ಕೋಸ್ಕರ. ಮತ್ತೆ ಬರಗೂರು ರಾಮಚಂದ್ರಪ್ಪನವರು, ಸಾರಾ ಗೋವಿಂದ್ ಅವರು ಕೆಲವು ಒತ್ತಾಯಗಳನ್ನು ಮಾಡಿದ್ದಾರೆ. ಈಗ ಪರಭಾಷಾ ಚಲನಚಿತ್ರಗಳು ಅವು ಪ್ರವೇಶ ದರ ಯಥವಾ ತದ್ವ ಮಾಡಿಬಿಟ್ಟಿದ್ದಾರೆ. ನಾನು ಒಂದು ಸಾರಿ ಹಿಂದೆ ಸಾರಾ ಗೋವಿಂದ್ ಅವರು ನನ್ನನ್ನು ಭೇಟಿ ಮಾಡಿದರು. ಆ ಜಯಮಾಲ ಇವರು ಎಲ್ಲ ಭೇಟಿ ಮಾಡಿದಾಗ ನಾನು ಮಾಡಿಕೊಟ್ಟಿದ್ದೆ, ಇನ್ನೂರು ರೂಪಾಯಿ ಅಂತ ಮಾಡಿದ್ದೆ, ಟೂ ಹಂಡ್ರೆಡ್ ಇನ್ನೂರು ಇನ್ನೂರು ರೂಪಾಯಿಗಳು ಅಂತ ಮಾಡಿದ್ದೆ. ಅದ್ರ ಮೇಲೆ ಹೋಗಿ ಸ್ಟೇ ತಗೊಬಂದ್ಬಿಟ್ರು. ಮತ್ತೆ ನಾನು ಅದನ್ನು ಸ್ಟೇ ವೆಕೆಟ್ ಮತ್ತೆ ಬದಲಾವಣೆ ಮಾಡೋಕ್ಕೆ ಹೋಗಲಿಲ್ಲ. ಅದನ್ನು ಈಗ ಬೇರೆ ರಾಜ್ಯಗಳಲ್ಲಿ ಕಡಿಮೆ ಇದೆ, ಇನ್ನೂ ಕಡಿಮೆ ಇದೆ, ನೂರೈವತ್ತು ರೂಪಾಯಿ ಇದೆ, ತಮಿಳುನಾಡಿನಲ್ಲಿ ನೂರೈವತ್ತು ರೂಪಾಯಿ ಇದೆ ಅಂತ ಮಾತುಗಳನ್ನು ಹೇಳಿದ್ದಾರೆ. ನಾನು ತಮಿಳುನಾಡು, ಕೇರಳ, ತೆಲಂಗಾಣ, ಆಂಧ್ರ, ಮಹಾರಾಷ್ಟ್ರ ಈ ರಾಜ್ಯಗಳಲ್ಲಿ ಪರಿಸ್ಥಿತಿ ಏನಿದೆ ಅಂತಕ್ಕಂಥ ತಿಳಿಸ್ಕೊಂಡು ಅದರಂತೆ ಮಾಡಿಕೊಡ್ಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತೇನೆ. ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡುತ್ತೇನೆ. ಆಮೇಲೆ ಇನ್ನೊಂದು ಒತ್ತಾಯವನ್ನು ಮಾಡಿದ್ದಾರೆ, ಕನ್ನಡ ಈ ಸಿನಿಮಾ ಥಿಯೇಟರ್ಗಳು, ಕನ್ನಡ ಥಿಯೇಟರ್ಗಳು ಅವನ್ನ ಕನಿಷ್ಠ ಒಂದು ಜಿಲ್ಲೆಗೆ ಒಂದಾದರೂ ಕೂಡ ಆ ಮಿನಿ ಥಿಯೇಟ್ರು ಹಾಂ ಇನ್ನೂರು ಸೀಟ್ದು ಮಾಡಿಕೊಡ್ಬೇಕು ಅಂತ ಹೇಳಿದ್ದಾರೆ. ಮಾಡಿಕೊಡೋಣ ಅಂತ ಪ್ರತಿ ಜಿಲ್ಲೆನಲ್ಲೂ ಒಂದು ಮಿನಿ ಥಿಯೇಟ್ರನ್ನ ಮಾಡಿಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಆಗ್ಬೋದಾ? ಕನ್ನಡದ ಕೆಲಸಕ್ಕೆ ನಾವು ಯಾವತ್ತೂ ಹಿಂದೆ ಬೀಳಲ್ಲ.
ಸೊ ಕನ್ನಡ, ಅದಕ್ಕೆ ಕರ್ನಾಟಕ ಏಕೀಕರಣ ಆಗಿ ಐವತ್ತು ವರ್ಷಗಳಾಗೋಯ್ತು. ಹಿಂದಿನ ಸರ್ಕಾರದವರು ಐವತ್ತು ವರ್ಷ ತುಂಬಿದಂಥ ಸಂದರ್ಭದಲ್ಲಿ ಆಚರಣೆ ಮಾಡಲಿಲ್ಲ. ನಾನು ಬಂದ ಮೇಲೆ ಸುವರ್ಣ ವರ್ಷ ಅಂತೇಳಿ, ಕನ್ನಡದ ಸುವರ್ಣ ವರ್ಷ ಅಂತೇಳಿ ಆಚರಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಇಡೀ ವರ್ಷ ಆಚರಣೆಯನ್ನು ಮಾಡಿದ್ದೀವಿ. ಜೊತೆಗೆ ಈ ಕನ್ನಡದ ಭುವನೇಶ್ವರಿ ಪ್ರತಿಮೆಯನ್ನ ವಿಧಾನಸೌಧದ ಮುಂದೆ ಮುಂದಿನ ತಿಂಗಳು ಹಾಕಿಸ್ತಾ ಇದ್ದೀವಿ. ರೆಡಿಯಾಗಿದೆ ಎಲ್ಲ, ಪ್ರತಿಮೆ ಎಲ್ಲ ರೆಡಿಯಾಗಿದೆ. ಆ ಪ್ರತಿಮೆಯನ್ನ ಅನಾವರಣಗೊಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ. ಯಾಕಂದ್ರೆ ಕರ್ನಾಟಕ ಕರ್ನಾಟಕ ಅಂತ ನಾಮಕರಣ ಆಗಿ ಐವತ್ತು ವರ್ಷ ಆಯ್ತು, ಈಗ ಐವತ್ತೊಂದನೇ ವರ್ಷ. ಸೋಮವಾರ ಮಾಡ್ತಾ ಇದ್ದೀವಿ. ತಂಗಡಿಗೆಯವರು ಹೇಳಿದ್ದೀನಿ, ಪ್ರತಿಮೆ ಎಲ್ಲ ನಿಜ ಹೇಳಬೇಕು ಅಂತಂದ್ರೆ ಸಮಾರೋಪ ಸಮಾರಂಭದಲ್ಲಿ ಇದನ್ನ ಅಷ್ಟರೊಳಗಡೆ ಮಾಡಬೇಕಾಗಿತ್ತು, ಆದರೆ ಪ್ರತಿಮೆ ಪೂರ್ಣ ಆಗಿರಲಿಲ್ಲ. ಅದಕ್ಕೋಸ್ಕರ ಭುವನೇಶ್ವರಿ ಪ್ರತಿಮೆಯನ್ನ ನಾವು ಈ ತಿಂಗಳು ಇಪ್ಪತ್ತೇಳನೇ ತಾರೀಕು ಇಪ್ಪತ್ತೇಳನೇ ತಾರೀಕು ಅನಾವರಣಗೊಳಿಸ್ತಾ ಇದ್ದೀವಿ. ಸೊ ಕನ್ನಡದ ಕೆಲಸಕ್ಕೆ ನಾವು ಯಾವತ್ತೂ ಕೂಡ ಹಿಂದೆ ಬೀಳಲ್ಲ. ಈಗ ಏನು ಬರಗೂರು ರಾಮಚಂದ್ರಪ್ಪನವರು ಏನು ಹೇಳಿದ್ದಾರೆ, ಅನೇಕ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ ಅಂತ. ಆಮೇಲೆ ಎರಡ್ ಸಾವಿರದ ಹತ್ತೊಂಬತ್ತರಿಂದ ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳನ್ನ ಮತ್ತು ಸಹಾಯಧನವನ್ನು ಕೊಟ್ಟಿರಲಿಲ್ಲ. ನಮ್ಮ ಸರ್ಕಾರ ಎರಡ್ ಸಾವಿರದ ಹತ್ತೊಂಬತ್ತನೇ ಸಾಲಿನಿಂದ ಎರಡ್ ಸಾವಿರದ ಇಪ್ಪತ್ತೊಂಬತ್ತನೇ ಸಾಲಿನವರೆಗೆ ಬಾಕಿ ಉಳಿದಿರುವ ಪ್ರಶಸ್ತಿ ಸಹಾಯಧನವನ್ನು ನೀಡಿದ್ದೇವೆ. ಬಾಕಿ ಇರೋ ಪ್ರಶಸ್ತಿಗಳನ್ನು ಕೊಡ್ತೀವಿ.
ಇನ್ಮೇಲೆ ಆಯಾ ವರ್ಷನೇ ಪ್ರಶಸ್ತಿಗಳನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತೇವೆ. ಬಹಳ ಜನ ಪಾಪ ಕನ್ನಡದ ನಿರ್ಮಾಪಕರು, ಕನ್ನಡ ನಿರ್ದೇಶಕರು, ಕನ್ನಡ ನಟರು ಬಹಳ ಜನ ಕೊನೆಯಲ್ಲಿ ಕಷ್ಟದಲ್ಲಿದ್ದಾರೆ. ಅವ್ರಿಗೂ ಕೂಡ ಸಹಾಯ ಮಾಡಬೇಕು ಅಂತಕ್ಕಂಥ ಅಭಿಪ್ರಾಯ ಇದೆ. ಅದನ್ನು ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ನಾನು ಎಲ್ಲ ಕನ್ನಡ ಸಂಘಟನೆಗಳನ್ನು ಮತ್ತು ವಾಣಿಜ್ಯ ಮಂಡಳಿಯವರನ್ನು ಕರೆದು ಅವ್ರ ಜೊತೆ ಚರ್ಚೆ ಮಾಡಿ ತೀರ್ಮಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಇವತ್ತು ಒಂದು ಅಭಿನಂದನಾ ಗ್ರಂಥ ಬಿಡುಗಡೆ, ನಾವು ಓದಿಲ್ಲ ಅದನ್ನು, ಅವ್ರು ಇನ್ನೂ ಕೊಟ್ಟೂ ಇಲ್ಲ ನನಗೆ. ಒಳ್ಳೆ ಬರಹಗಳಿದಾವೆ ಅಂತ ಹೇಳಿದ್ರು, ಓದ್ತೀನಿ ನಾನು. ಯಾಕಂದರೆ ನೀವು ಗೌರವ ಸಂಪಾದಕ ಗೌರವ ಸಂಪಾದಕರವರು ಪಂಪ ನಾಗರಾಜ್ ಅವರು, ಸಂಪಾದಕರು ಯಾರು ಇವರ? ಚಂದ್ರಶೇಖರ್ ಸಂಪಾದಕ ರಾಜಪ್ಪ ದಳವಾಯಿ ಬಂದಿದಾರ? ಓ, ಅಲ್ಲೇ ಬಂದಿದಾರ ಅವರು. ಸೊ ಅವರ ಸಂಪಾದಕತ್ವದಲ್ಲಿ ಒಂದು ಅಭಿನಂದನಾ ಗ್ರಂಥ ತಯಾರಾಗಿದೆ. ಒಳ್ಳೆ ಲೇಖನಗಳು ಇರಬೇಕು, ಅದನ್ನು ನಾನು ಓದ್ತೀನಿ. ಓದಿದ ಮೇಲೆ ನನ್ನ ಅಭಿಪ್ರಾಯ, ಓದಕ್ಕೆ ಮುಂಚಿತವಾಗಿ ಅಭಿಪ್ರಾಯ ಹೇಳೋಕ್ಕಾಗಲ್ವಲ್ಲ, ಹೇಳಿದ್ರೆ ಬುರುಡೆ ಬಿಟ್ಟಾಗ ಆಯ್ತದೆ. ಅದರಿಂದ ಓದ್ಬಿಟ್ಟು ಅಭಿಪ್ರಾಯಗಳನ್ನು ವ್ಯಕ್ತ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ. ಬಹುಶಃ ಅವರ ಬದುಕಿಗೆ ಸಂಬಂಧಪಟ್ಟಂಥ ಅನೇಕ ವಿಚಾರಗಳು ಅಲ್ಲಿ ಪ್ರಸ್ತಾಪ ಮಾಡಿದ್ದಾರೆ ಅಂತ ಭಾವಿಸ್ಕೊಂಡಿದ್ದೇನೆ. ನಾನು ಈ ಸಂದರ್ಭದಲ್ಲಿ ಗೋ ಸಾರಾ ಗೋವಿಂದು ಅವರಿಗೆ ಅವರಿಗೆ ಅಭಿನಂದನೆ ಸಲ್ಲಿಸ್ತಕ್ಕಂಥದ್ದು. ಅವರಿಗೆ ಒಳ್ಳೆಯದಾಗಲಿ, ಅವರ ಕುಟುಂಬ ವರ್ಗದವರಿಗೆ ಒಳ್ಳೆಯದಾಗಲಿ, ಅವರ ಜೀವನ ಸುಖಮಯ ಆಗಲಿ. ಎಷ್ಟು ವರ್ಷ ಬದುಕ್ತೀವಿ ಅಂತಕ್ಕಂಥದ್ದು ಮುಖ್ಯ ಅಲ್ಲ, ಏನ್ ಮಾಡ್ತೀವಿ ಈ ಸಮಾಜಕ್ಕೆ ಅನ್ನೋದು ಬಹಳ ಮುಖ್ಯ. ನೀವು ಸಮಾಜಮುಖಿಯಾಗಿ ಕೆಲಸ ಮಾಡಿದ್ದೀರಿ. ಅದರಿಂದ ನಿಮಗೆ ಮತ್ತೊಮ್ಮೆ ಆ, ಗೌರವವನ್ನು ಸೂಚಿಸಿ ಅಭಿನಂದನೆಯನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಜೈ ಹಿಂದ್, ಜೈ ಕನ್ನಡ, ಜೈ ಕರ್ನಾಟಕ.